ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ, villageaccountant ಮತ್ತು P D O ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಸಾಮಾನ್ಯ ಕನ್ನಡ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಈಗಾಗಲೇ ಸಾಕಷ್ಟು ಲೈವ್ ಕ್ಲಾಸಸ್ನಲ್ಲಿ ಕ್ವಶನ್ಸ್ಗಳನ್ನ ಬಿಡಿಸಿದ್ದೀನಿ. ಇಲ್ಲಿ ಪ್ರಮುಖ ಒಂದು ಮೂವತ್ತೈದು ಕ್ವಶನ್ಸ್ಗಳನ್ನು ಇಲ್ಲಿ ನೇರ ಪ್ರಶ್ನೆ ನೇರ ಆನ್ಸರ್ಸ್ಗಳನ್ನ ಹೇಳ್ಕೊತ ಹೋಗ್ತಾ ಇರ್ತೀನಿ. ವಿಡಿಯೋನ ಏನಂತ ನೋಡ್ಕೊಡ್ರಿ, ಎಲ್ಲ ಕ್ವಶನ್ಸ್ಗಳು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳೇ ಇದಾವೆ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಸೊಲ್ಲು ಇದರ ವಿರುದ್ಧ ಪದನ ಬರೀರಿ ಅಂತೇಳಿ ಹಾಕಿದ್ದಾರೆ. ಇಲ್ಲಿ ಪಟ್ಟಣ ಎಲ್ಲರೂ ಸೊಲ್ಲು ಅಂತೇಳಿ ನೋಡದೆ ಇದನ್ನು ಸೋಲು ಅಂತ ಓದಿ ಆಪ್ಷನ್ಸ್ ಎರಡು ಗೆಲುವು ಅಂತ ಆನ್ಸರ್ ಹಾಕ್ತಾರೆ. ಇದು ತಪ್ಪಿದೆ. ಹಾಗಾದ್ರೆ ಸೊಲ್ಲು ಇದರ ವಿರುದ್ಧ ಪದ ಯಾವುದಪ್ಪ ಅಂದ್ರೆ ಮೌನ. ಆಪ್ಷನ್ಸ್ ನಾಲ್ಕು is the right answer. Next questions, ಪಾದುಕ ಪದದ ತದ್ಭವ ರೂಪ ಏನು ಅಂತ ಕ್ವಶನ್ಸ್ ಇದೆ. ಪಾದುಕ ಆ, ಇದರ ತದ್ಭವ ರೂಪ ಏನಪ್ಪಾ ಅಂತ ನೋಡಿದಾಗ ಹಾವುಗೆ ಅಂತ ಕರಿತೀವಿ. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ ಎರಡು. ನೆಕ್ಸ್ಟ್ ಕ್ವಶನ್ಸ್, ಅವನ ಜಾಣತನ ನನ್ನ ಹತ್ತಿರ ನಡೆಯದು. ಈ ವಾಕ್ಯದಲ್ಲಿ ಜಾಣತನ ಎಂಬುದು ಇದು ಏನಪ್ಪಾ ಅಂದ್ರೆ ಜಾಣತನ ಅಂತ ಬತ್ತಪ್ಪ ಅಂದ್ರೆ ಇದು ತದ್ದಿತ ಅಂತ ಭಾವನಾಮಕ್ಕೆ ಉದಾಹರಣೆ. ನೆಕ್ಸ್ಟ್ ಕ್ವಶನ್ಸ್, ಅಡವಿಯೊಳರಸುವೊಡೆ ಗಿಡಗಂಟೆ ತಾನಲ್ಲ, ಮಡವಿನೊಳೆಸರುವುದಡೆ ಮತ್ಸ್ಯ ಮಂಡುಕನಲ್ಲ, ಒಡಲ ದಂಡಿಸುವೊಡೆ ಒಡವ ಸಾಲಿಗನಲ್ ಸಾಲಿಗನಲ್ಲ. ಈ ಮೇಲಿನ ಸಾಲುಗಳ ವಚನಕಾರರು ಯಾರು ಅಂತ ಕ್ವಶನ್ಸ್ ಇದೆ. ಇದಕ್ಕೆ ಸರಿಯಾದ ಆನ್ಸರ್ ಯಾರಪ್ಪ ಅಂದ್ರೆ ಅಲ್ಲಮ ಪ್ರಭುಗಳು. ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ಕಾಲಾನುಕ್ರಮದಲ್ಲಿ ಬರೆಯಿರಿ ಅಂತ ಕ್ವಶನ್ಸ್ ಇದೆ. ಇಲ್ಲಿ ಮನೆತನಗಳಿದಾವೆ. ಈ ಮನೆತನಗಳನ್ನ ಕಾಲಾನುಕ್ರಮಣದಲ್ಲಿ ಸರಿಯಾಗಿ ಜೋಡಣೆ ಆಗಿರುವುದು ಯಾವುದಪ್ಪ ಅಂದ್ರೆ ಮೊದಲ ರಾಷ್ಟ್ರಕೂಟರು, ನೆಕ್ಸ್ಟ್ ಚಾಲುಕ್ಯರು, ನೆಕ್ಸ್ಟ್ ಹೊಯ್ಸಳರು, ಆಮೇಲೆ ವಿಜಯನಗರ ಸಾಮ್ರಾಜ್ಯದವರು. ಹಾಗಾಗಿ ಆಪ್ಷನ್ಸ್ ಎರಡೇನಿದೆಯಪ್ಪ ಅಂದ್ರೆ ಸರಿಯಾಗಿ ಇದೆ. ನೆಕ್ಸ್ಟ್ ಕ್ವಶನ್ಸ್, ನನ್ನವ್ವ ಫಲವತ್ತಾದ ಕಪ್ಪು ನೆಲ, ಅಲ್ಲಿ ಹಸಿರು ಪತ್ರದ ಹರವು ಬಿಳಿಯ ಹೂ ಹಬ್ಬ. ತನ್ನ ತಾಯಿಯ ಕುರಿತು ಕ- ಕುರಿತು ಕವಿತೆ ರಚಿಸಿದಂಥ ಲೇಖಕ ಯಾರು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಇದನ್ನ ಹೇಳಿದವರು ಯಾರಪ್ಪ ಅಂದ್ರೆ ಪಿ ಲಂಕೇಶ್. ನೆಕ್ಸ್ಟ್ ಕ್ವಶನ್ಸ್, ಪದ್ಯಂ ವದ್ಯಂ ಗದ್ಯಂ ಹೃದಯಂ ಎಂದು ಗದ್ಯದ ಹಿರಿಮೆಯನ್ನು ಸಾರಿದ ಕವಿ ಯಾರು ಅಂತ ಕ್ವಶನ್ಸ್ ಇದೆ. ಈ ತರ ಸಾರಿದಂಥ ಆ, ಕವಿ ಯಾರಪ್ಪ ಅಂದ್ರೆ ಮುದ್ದಣ್ಣ. ನೆಕ್ಸ್ಟ್ ಕ್ವಶನ್ಸ್, ಈ ಕೆಳಗಿನ ನಾಲ್ಕು ವಾಕ್ಯಗಳು ಸ್ಥಾನ ಪಲ್ಲಟವಾಗಿವೆ, ಅವುಗಳನ್ನು ಅರ್ಥಪೂರ್ಣವಾಗಿ ಜೋಡಿಸಿ. ರಾಮ ಮನೋಹರ ಲೋಹಿಯ ಜೀವನದ ಒಂದು ಘಟನೆ ಅಂತ ಕ್ವಶನ್ಸ್ ಇದೆ. ಇಲ್ಲಿ ಎದುರುಗಡೆಯಿಂದ ಕೈಗಾಡಿ ದೀಪವಿಲ್ಲದೆ ಬರ್ತಿತ್ತು. ಲೋಹಿಯಾ ಮೋಟಾರ್ನಲ್ಲಿ ವಿಹಾರಕ್ಕೆ ಹೊರಟಿದ್ದರು. ರೈತ ಪೊಲೀಸರನ್ನು ಕರೆತರಲು ಹೋದ. ಡಿಕ್ಕಿ ಹೊಡೆದ ಪರಿಣಾಮ ರೈತನ ಗಾಡಿಯಲ್ಲಿದ್ದ ತರಕಾರಿ ಚೆಲ್ಲಾಪಿಲ್ಲಾಯಿತು ಅಂತ ಕ್ವಶನ್ಸ್ ಇದೆ. ಇದನ್ನ ಸರಿಯಾಗಿ ನಾವು ಎಂ ಸಿ ಕ್ಯೂದಲ್ಲಿ ಬರೆದಾಗ ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ Q P S R is the right answer ಆಗ್ತದೆ. ಕ್ಯೂ ಪಿ ಎಸ್ ಆರ್ ಯಾವ ಥರ ರೈಟ್ ಆನ್ಸರ್ ಆಗ್ತದೆ ಅಂತೇಳಿ ಇಲ್ಲಿ ನೋಡ್ರಿ. ಫಸ್ಟಿಗೆ ಕ್ಯೂ, ಇದನ್ನು ಫಸ್ಟ್ಗೆ ಇಲ್ಲಿಂತ್ರನೇ ಏನು ಮಾಡೋಕಪ್ಪ ಅಂದ್ರೆ ಈ ಥರ ಸ್ಟೇಟ್ಮೆಂಟ್ಗಳನ್ನು ಇಲ್ಲಿ ಆಲ್ರೆಡಿ ಅವರೇ ಕೊಟ್ಟಿದ್ದಾರೆ. ರಾಮ್ ಮನೋಹರ್ ಲೋಹಿಯ ಜೀವನದ ಒಂದು ಘಟನೆ. ಇದಕ್ಕೆ ನಾವು ಫಸ್ಟ್ಗೆ ಕ್ಯೂ ಅಂತ ಹೇಳಿದಾನ, ಇಲ್ಲಿ ಹೊಂದಿಸ್ಬೇಕು. ಲೋಹಿಯಾ ಜೀವನದ ಒಂದು ಘಟನೆ, ಲೋಹಿಯಾ ಮೋಟಾರ್ನಲ್ಲಿ ವ್ಯವಹಾರಕ್ಕೆ ಹೊರಟಿದ್ದರು, ಇದು ಫಸ್ಟ್. ನೆಕ್ಸ್ಟ್, ಎದುರುಗಡೆಯಿಂದ ಕೈಗಾಡಿ ದೀಪವಿಲ್ಲದೆ ಬರುತ್ತಿತ್ತು, ಡಿಕ್ಕಿ ಹೊಡೆದ ಪರಿಣಾಮ ರೈತನ ಗಾಡಿಯಲ್ಲಿದ್ದ ತರಕಾರಿ ಚೆಲ್ಲಾಪಿಲ್ಲಾಯಿತು. ನೆಕ್ಸ್ಟ್ ರೈತ ಪೊಲೀಸರನ್ನು ಕರೆತರಲು ಹೋದ. ಇದು ರೈಟ್ ಆನ್ಸರ್ ಆಗ್ತದೆ. ಹೀಗಾಗಿ ರೈಟ್ ಆನ್ಸರ್ನ ನಾನು ಆಪ್ಷನ್ಸ್ ಡಿನ ಇಲ್ಲಿ ಚೂಸ್ ಮಾಡಿದ್ದೀನಿ. ನೆಕ್ಸ್ಟ್ ಕ್ವಶನ್ಸ್, ಕೇಂದ್ರ ಸಾಹಿತ್ಯ ಅಕಾಡೆಮಿ ಹಾಗೂ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಚದುರಂಗರ ಚದುರಂಗರ ಕಾದಂಬರಿ ಯಾವುದು ಅಂತ ಕ್ವಶನ್ಸ್ ಇದೆ. ಇದಕ್ಕೆ ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ ವೈಶಾಖ. ನೆಕ್ಸ್ಟ್ ಇಲ್ಲಿ ಹೊಂದಿಸಿ ಬರೆಯಿರಿ ಅಂತ ಕ್ವಶನ್ಸ್ನ ಕೇಳಿದಾನೆ. ಇಲ್ಲಿ ಸರೋವರದ ಸಿರಿಗನ್ನಡಿಯಲ್ಲಿ ಸಾಹಿತ್ಯ ಮತ್ತು ವಿಮರ್ಶೆ, ಸೌಂದರ್ಯ ಸಮೀಕ್ಷೆ, ಹೊಸತು ಹೊಸತು ಅಂತೇಳಿ. ಇಲ್ಲಿ ಹೊಸತು ಹೊಸತು ಅನ್ನೋದು ಇದು ಯಾರ್ದಪ್ಪ ಅಂದ್ರೆ ಎಂ ಚಿದಾನಂದ ಮೂರ್ತಿ ಅನ್ನೋದು ನಿಮ್ಗೆ ಗೊತ್ತಿತ್ತಪ್ಪ ಅಂದ್ರೆ ಆನ್ಸರ್ಸ್ನ ಇಲ್ಲಿ ಮಾಡ್ಬೋದು. ಡಿ ಒಂದಿರಬೇಕು. ಡಿ ಒಂದಿರುವಂಥ ಆಪ್ಷನ್ಸು ಇಲ್ಲಿ ಎದಲ್ಲಿ ಮಾತ್ರ ಇದೆ. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ ಒಂದು is the right answer. ಬೇಕಾದ್ರೆ ಇವನ್ನೆಲ್ಲ ಏನು ಮಾಡ್ರಪ್ಪ ಅಂದ್ರೆ ಸರೋವರದ ಸಿರಿಗನ್ನಡಿಯಲ್ಲಿ ಒಂದೇದು ಯಾರಪ್ಪ ಅಂದ್ರೆ ಕುವೆಂಪು ಅವರು ಇದು. ಇದನ್ನು ನೀವು ಒಂದು ಕಡೆ ಬರೆದಿಟ್ಕೋಬೇಕು. ನೆಕ್ಸ್ಟ್ ಕ್ವಶನ್ಸ್, ನೊಂದಾನು ಎಂಬ ಪದವು ಡ್ಯಾಶ್ ಪದವಾಗಿದೆಯಪ್ಪ ಅಂದ್ರೆ ಇದು ಸಂಭವನಾರ್ಥಕ ಪದ ಆಗಿದೆ. ಛಲವಾದಿ ಇದು ಯಾವ ಸಮಾಸಪ್ಪ ಅಂದ್ರೆ ಇದನ್ನು ಮೊನ್ನೆ ರೀಲ್ಸ್ ಒಳಗಡೆ ಹಾಕಿದ್ದೆ ನಾನು. ಇದೊಂದು ಬಹುರ್ವಿ ಸಮಾಸಕ್ಕೆ ಉದಾಹರಣೆಯಾಗಿದೆ. ನೆಕ್ಸ್ಟ್ ಕ್ವಶನ್ಸ್, ಕಲಬೋರಣ ಎಂಬ ಪದವಿರುವ ಶಾಸನ ಯಾವುದು ಅಂತ ಕ್ವಶನ್ಸ್ ಇದೆ. ಇದು ಇರುವಂಥ ಶಾಸನ ಯಾವುದಪ್ಪ ಅಂದ್ರೆ ಹಲ್ಮಿಡಿ ಶಾಸನ ಅಂತೇಳಿ ನಾವು ಇದನ್ನು ರೈಟ್ ಆನ್ಸರ್ ಹಾಕ್ಬೇಕು. ಕನ್ನಡದ ಮೊದಲ ಶಾಸನ. ಖಾನಾವಳಿ ಪದ ಈ ಭಾಷೆಯದು. ಖಾನಾವಳಿ ಅನ್ನೋದು ಇದು ಮರಾಠಿ ಭಾಷೆಯಿಂದ ಬಂದಂಥ ಒಂದು ಪದ. ಕನ್ನಡದಲ್ಲಿ ಬಳಕೆಯಲ್ಲಿರುವ ದೋಸೆ ಪದ ಇದು ಯಾವ ಭಾಷೆಯಿಂದ ಬಂದಿದೆಯಪ್ಪ ಅಂದ್ರೆ ಇದು ಪೋರ್ಚುಗೀಸ್ ಶಬ್ದ. ನೆಕ್ಸ್ಟ್ ಕ್ವಶನ್ಸ್, ನೇರಾಣಿ ಎಂದರೆ ಇದಕ್ಕೆ ಸಾಕಷ್ಟು ಸಲ ಕ್ವಶನ್ಸ್ ಆಗಿದೆ ಇದು. ನೇರಾಣಿ ಎಂದರೆ ಅಪ್ಪಟ ಚಿನ್ನ ಅಂತೇಳಿ ಇದನ್ನು ಕರಿತೀವಿ. ಬೆಸಸು ಈ ಅರ್ಥ ನೀಡುತ್ತದೆ ಅಂತ ಕ್ವಶನ್ಸ್ ಇದೆ. ಬೆಸಸು ಇದರ ಅರ್ಥ ಯಾವುದನ್ನು ನೀಡುತ್ತದಪ್ಪ ಅಂದ್ರೆ ಅಪ್ಪಣೆ ಮಾಡು. ನೆಕ್ಸ್ಟ್ ಕ್ವಶನ್ಸ್, ಅಣಿತು ಇನಿತು ಎನಿತು ಎಂಬುವವುಗಳು ಇವು ಯಾವ ರೂಪಗಳು ಅಂತ, ಇದು ಕನ್ನಡದ ಯಾವ ರೂಪಗಳು ಅಂತ ನೋಡಿದಾಗ ಇವು ನಡುಗನ್ನಡದ ರೂಪಗಳು ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ಮನೆ ಕಟ್ಟಿ ನೋಡು ಮದುವೆ ಮಾಡಿ ನೋಡು ಈ ಗಾದೆಯು ಈ ಅಲಂಕಾರಕ್ಕೆ ಉದಾಹರಣೆಯಾಗಿದೆ ಅಂತೇಳಿ. ಇವೆಲ್ಲ ಗಾದೆಯ ಮಾತ್ರ ರಿಲೇಟೆಡ್ ಬಂದವಪ್ಪ ಅಂದ್ರೆ ದೃಷ್ಟಾಂತ ಅಲಂಕಾರಗಳಿಗೆ ಏನು ಹಾಕಬೇಕಪ್ಪ ಅಂದ್ರೆ ಆನ್ಸರ್ನ ಹಾಕಬೇಕು. ನೆಕ್ಸ್ಟ್ ಕ್ವಶನ್, ಸಂಪೂರ್ಣವಾಗಿ ಸಮಾನಾರ್ಥಕ ಪದಗಳಿರುವ ಗುಂಪು ಯಾವುದು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಚಡಾವು, ಏರು, ದಿನ್ನೆ, ಎತ್ತರ ಇದು ಸಂಪೂರ್ಣವಾಗಿ ಸಮಾನಾರ್ಥಕ ಇರುವಂಥ ಒಂದು ಪದಗಳು. ಹೀಗಾಗಿ ಆಪ್ಷನ್ಸ್ ಒಂದು ನಾವಿಲ್ಲಿ ರೈಟ್ ಆನ್ಸರ್ನ ಹಾಕಬೇಕು.
ನೆಕ್ಸ್ಟ್ ಕ್ವಶನ್ಸ್, ಕಂಜ ಇದರ ಸಮಾನಾರ್ಥಕ ಪದಗಳು ಯಾ ಏನು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಹೆಳವ ಮತ್ತು ಕುಂಟ ಅಂತೇಳಿ ಇದರ ಅರ್ಥ ನಾವು ಕರಿತೀವಿ. ಅವರಿಲ್ಲದ ಊಟ ಕಾದಂಬರಿಯನ್ನ ಬರೆದವರು ಯಾರು ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಅವರಿಲ್ಲದ ಊಟ ಈ ಕಾವ್ಯ ಈ ಕಾದಂಬರಿ ಎಂ ಎಸ್ ಪುಟ್ಟಣ್ಣ. ಆಪ್ಷನ್ಸ್ ಮೂರು ಏನಾಗ್ತದಪ್ಪ ಅಂದ್ರೆ ಇಲ್ಲಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಮಾನವ ಎಲ್ಲ ಅವಶ್ಯಕತೆಗಳನ್ನು ಪೂರೈಸುವ ಶಕ್ತಿ ಈ ಭೂಮಿಗೆ ಇದೆ, ಆದರೆ ಅವನ ದುರಾಶೆಗಳನ್ನು ಅಲ್ಲ ಎಂದು ಹೇಳಿದ ಪಾಶ್ಚಾತ್ಯ ವಿಜ್ಞಾನಿ ಅಥವಾ ತತ್ವಜ್ಞಾನಿ ಯಾರು ಅಂತ ಕ್ವಶನ್ಸ್ ಇದೆ. ಇದನ್ನು ಹೇಳಿದವರು ಫ್ರಾನ್ಸಿಸ್ ಬೇಕನ್. ನೆಕ್ಸ್ಟ್ ಕ್ವಶನ್ಸ್, ಕನ್ನಡ ಸಾರ ಸಾರಸ್ವತ ಸಾರಸ್ವತ ಲೋಕದ ಭೀಷ್ಮ ಎಂದು ಕರೆಸಿಕೊಂಡಂಥ ಕವಿ ಯಾರು ಅಂತ ಕ್ವಶನ್ಸ್ ಇದೆ. ಇದನ್ನ ಈಗೆಂದು ಕರೆಸಿಕೊಂಡವರು ಯಾರಪ್ಪ ಅಂದ್ರೆ D V Gundappa. Next questions, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಂಗಳ ಚೇಷ್ಟೆಗೆ ಮನವೇ ಬೀಜ ಎಂಬ ಸಾಲು ಈ ವಚನಕಾರರ ಕಾಲದಲ್ಲಿ ಮೂಡಿ ಬಂದಿದೆ ಅಂತ ಹೇಳಿ ಕ್ವಶನ್ಸ್ ಇದೆ. ಇದು ಅಕ್ಕ ಮಹಾದೇವಿಯರ ವಚನಗಳಲ್ಲಿ ಮೂಡಿ ಬಂದಂಥ ಒಂದು ಸಾಲು. ತುಪ್ಪಳದಂತೆ ಇದನ್ನು ಬಿಡಿಸಿದಾಗ ಆಗುವ ಸಂಧಿ ಯಾವುದು? ತುಪ್ಪಳ ಪ್ಲಸ್ ಅಂತೆ ತುಪ್ಪಳದಂತೆ. ಇಲ್ಲಿ ಯಾವ ಸಂಧಿ ಆಗ್ತದಪ್ಪ ಅಂದ್ರೆ ಇದೊಂದು ಲೋಪ ಸಂಧಿಗೆ ಉದಾಹರಣೆ. ವೀರಗಾಸೆ ಸಂಪ್ರದಾಯಕ್ಕೆ ಸೇರಿದ ನೃತ್ಯ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾನೆ. ವೀರಗಾಸೆಗೆ ಸೇರಿದಂಥ ಒಂದು ಪ್ರಮುಖ ನೃತ್ಯ ಸಂಪ್ರದಾಯ ಯಾವುದಪ್ಪ ಅಂದ್ರೆ ನಾವು ಶೈವ ಸಂಪ್ರದಾಯ ಅಂತೇಳಿ ಇದನ್ನ ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ಎರಡು ನಾಮಪದಗಳು ಸೇರಿ ಸಮಾಸವಾದಾಗ ಉತ್ತರ ಪದದ ಅರ್ಥವು ಪ್ರಧಾನವಾಗಿ ಉಳ್ಳ ಸಮಾಸಕ್ಕೆ ಡ್ಯಾಶ್ ಸಮಾಸ ಅಂತೇಳಿ ಕರಿತೀವಿ ಅಂತ ಕೇಳಿದಾಗ ಇದು ತತ್ಪುರುಷ ಸಮಾಸಕ್ಕೆ ಏನಪ್ಪಾ ಅಂದ್ರೆ ಉದಾಹರಣೆ ಆಗಿದೆ. ಎಂ ಗೋಪಾಲಕೃಷ್ಣ ಅಡಿಗ ಅವರಿಗೆ ಕಬೀರ ಸಮ್ಮಾನ ನೀಡಿದಂಥ ರಾಜ್ಯ ಯಾವುದು ಅಂತ ನೋಡಿದಾಗ ಅವರು ಎಂ ಪಿ ಮಧ್ಯಪ್ರದೇಶ ಇವರಿಗೆ ಕಬೀರ್ ಸಮ್ಮಾನ ಪ್ರಶಸ್ತಿಯನ್ನು ನೀಡಿದೆ. ಪಂಡಿತ ವಕ್ಕಿ ಎಂದರೆ ಇದರ ಅರ್ಥ ಏನಪ್ಪಾ ಅಂದ್ರೆ ಸಾಕಷ್ಟು ಸಲ ಕೇಳಿದಾನೆ, ಗೇಳಿ ಎಂದರ್ಥ. ಹಳಗನ್ನಡದ ಇವರಂ ಈ ಪದ ವಿಭಕ್ತಿ ಯಾವುದು? ಹಳಗನ್ನಡದ ಅಂದ್ರೆ ದ್ವಿತೀಯ ಅಂ ಅಥವಾ ಇವರಂ ಅಂತೇಳಿ ಕರಿತೀವಿ. ಹೀಗಾಗಿ ರೈಟ್ ಆನ್ಸರ್ನ ಯಾವ್ದು ಚೂಸ್ ಮಾಡೋಕಪ್ಪ ಅಂದ್ರೆ ದ್ವಿತೀಯ. ನೆಕ್ಸ್ಟ್ ಕ್ವಶನ್ಸ್, ಕೊಂದನು ಈ ಕ್ರಿಯಾಪದದ ಮೂಲ ರೂಪ ಯಾವುದು? ಕೊಲ್ಲು. ನೆಕ್ಸ್ಟ್ ಕ್ವಶನ್ಸ್, ಮನೆಗೆ ಹೋದ್ರೆ ಮಜ್ಜಿಗೆ ಕೊಡದವಳು ಹೇಳಿ ಕಳಿಸಿದ್ರೆ ಡ್ಯಾಶ್ ಕೊಟ್ಟಾಳ. ಹಾಗಾದ್ರೆ ಇದಕ್ಕೆ ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ ಹಾಲು. ನೆಕ್ಸ್ಟ್, ಎರಕ ಪದದ ವಿರುದ್ಧ ಪದ ಯಾವುದು ಅಂತೇಳಿ. ಇಲ್ಲಿ ಎರಕ ಅಂದ್ರೆ ಪ್ರೀತಿ, ಅದರ ವಿರುದ್ಧ ಪದನೇ ದ್ವೇಷ. ಲಾಸ್ಟ್ ಕ್ವಶನ್ಸ್, ಶ್ರಾಂತಿ ಇದರ ವಿರುದ್ಧ ಪದ ಯಾವುದು? ಶ್ರಾಂತಿ ಇದರ ವಿರುದ್ಧ ಪದ ಯಾವುದಪ್ಪ ಅಂದ್ರೆ ವಿಶ್ರಾಂತಿ ಅಂತೇಳಿ ಕರಿತೀವಿ. ಈ ಥರ ಪ್ರಮುಖ ಮೂವತ್ತೈದು ಕ್ವಶನ್ಸ್ಗಳನ್ನು ಏನು ಮಾಡ್ತಿರ್ತಾನಪ್ಪ ಅಂದ್ರೆ ಸಾಮಾನ್ಯ ಕನ್ನಡ ಎಕ್ಸಾಮ್ಸಲ್ಲಿ ಕೇಳ್ತಿರ್ತಾನೆ.
ಸಾಕಷ್ಟು ಲೈವ್ ಕ್ಲಾಸಸ್ನಲ್ಲಿ ಈ ಸಾಮಾನ್ಯ ಕನ್ನಡದ ರಿಲೇಟೆಡ್ ಕ್ವಶನ್ಸ್ಗಳು ಬಿಡಿಸಿದ್ರಿ, ಅವೆಲ್ಲ ನೋಡ್ಕೊಡ್ರಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇನ್ನೂ ಸಾಕಷ್ಟು ವಿಡಿಯೋಗಳು ಏನಾಗ್ತಾವಪ್ಪ ಅಂದ್ರೆ ಅಪ್ಲೋಡ್ ಆಗಿದ್ದಾವೆ ಆಲ್ರೆಡಿ, ಅವನ್ನ ನೋಡ್ಕೊಡ್ರಿ. ಧನ್ಯವಾದಗಳು.